ಒಂದು ಪುಟ್ಟಿ ಮಣ್ಣು ಹಾಕಿಲ್ಲ.
ಏನು ಹೇಳಿ? ಅಯ್ಯೋ, ಹೇಳ್ತಾರೆ ಅವರು, ಹೇಳ್ಕೊಳ್ಳೇಬೇಕಲ್ಲ. ದುಡ್ಡಿನ ಮದ, ಲೂಟಿ ಮಾಡಿ ದುಡ್ಡಿಟ್ಕೊಂಡವ್ರೆ, ಆ ದುಡ್ಡು ಎರಚ್ಬಿಟ್ಟು ಓಟ್ ಹಾಕ್ಸ್ಕೊತೀವಿ ಅಂತ ತಿಳ್ಕೊಂಡವ್ರೆ.
11 ತಿಂಗಳಿಂದ ದುಡ್ಡು ಹಾಕಿಲ್ಲ.
ಗೊತ್ತಾಗತ್ತೆ ಬನ್ನಿ.
11 ತಿಂಗಳಿಂದ ದುಡ್ಡು ಹಾಕಿಲ್ಲ.
ನಾನು ಎಲ್ಲೂ ಕ್ರಾಂತಿ ಹೇಳಿಲ್ಲ. ನನಗೆ ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ನಿಮ್ಮೆಲ್ಲರ ಶುಭ ಹಾರೈಕೆಯಲ್ಲಿ ಏನೋ ಕುಮಾರಸ್ವಾಮಿ ಮುಗದೇ ಹೋದ ಅಂತ ಅನ್ಕೊಂಡಿದ್ರು, ಮತ್ತೆ ಭಗವಂತನ ಆಶೀರ್ವಾದ ಗಟ್ಟುಮುಟ್ಟಾಗಿ ಬಂದಿದ್ದೇನೆ, ಇದ್ದೀನಿ ನಿಮ್ಮ ಮುಂದೆ.
ಒಂದು ಪುಟ್ಟಿ ಮಣ್ಣು ಹಾಕಿಲ್ಲ.
ಏನು ಹೇಳಿ? ಅಯ್ಯೋ, ಹೇಳ್ತಾರೆ ಅವರು, ಹೇಳ್ಕೊಳ್ಳೇಬೇಕಲ್ಲ. ದುಡ್ಡಿನ ಮದ, ಲೂಟಿ ಮಾಡಿ ದುಡ್ಡಿಟ್ಕೊಂಡವ್ರೆ, ಆ ದುಡ್ಡು ಎರಚ್ಬಿಟ್ಟು ಓಟ್ ಹಾಕ್ಸ್ಕೊತೀವಿ ಅಂತ ತಿಳ್ಕೊಂಡವ್ರೆ.
11 ತಿಂಗಳಿಂದ ದುಡ್ಡು ಹಾಕಿಲ್ಲ.
ಗೊತ್ತಾಗತ್ತೆ ಬನ್ನಿ.
11 ತಿಂಗಳಿಂದ ದುಡ್ಡು ಹಾಕಿಲ್ಲ.
ನಾನು ಎಲ್ಲೂ ಕ್ರಾಂತಿ ಹೇಳಿಲ್ಲ. ನನಗೆ ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ನಿಮ್ಮೆಲ್ಲರ ಶುಭ ಹಾರೈಕೆಯಲ್ಲಿ ಏನೋ ಕುಮಾರಸ್ವಾಮಿ ಮುಗದೇ ಹೋದ ಅಂತ ಅನ್ಕೊಂಡಿದ್ರು, ಮತ್ತೆ ಭಗವಂತನ ಆಶೀರ್ವಾದ ಗಟ್ಟುಮುಟ್ಟಾಗಿ ಬಂದಿದ್ದೇನೆ, ಇದ್ದೀನಿ ನಿಮ್ಮ ಮುಂದೆ.